ನಮಸ್ಕಾರ ಸ್ನೇಹಿತರೆ, ಈ ಮಳೆಗಾಲ ಸಮಯದಲ್ಲಿ ಹವಾಮಾನ ಇಲಾಖೆಯು ಘೋಷಣೆ ಮಾಡುವಂತಹ ಅಲರ್ಟ್ಗಳ ಅರ್ಥವೇನು, ಯಾವ ಅಲರ್ಟ್ಗೆ ಏನು ಅರ್ಥ, ಎಷ್ಟು ಮಳೆ ಬಂದರೆ ಯಾವ ಅಲರ್ಟನ್ನು ಘೋಷಣೆ ಮಾಡಲಾಗುತ್ತೆ, ಇದೆಲ್ಲದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಈ ಮಳೆಗಾಲ ಬಂತು ಅಂದರೆ ಸಾಕು, ಟಿ ವಿಗಳಲ್ಲಿ, ಮೊಬೈಲ್ಗಳಲ್ಲಿ, ಪೇಪರ್ ನ್ಯೂಸ್ಗಳಲ್ಲಿ ಹವಾಮಾನ ಇಲಾಖೆಯು ಪದೇ ಪದೇ ಅಲರ್ಟ್ಗಳನ್ನು ಘೋಷಣೆ ಮಾಡ್ತಾನೆ ಇರುತ್ತೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹವಾಮಾನ ಹೇಗಿದೆ, ಮಳೆಯ ಪ್ರಮಾಣ ಎಷ್ಟಿದೆ ಎಂಬುದರ ಕುರಿತು ಹವಾಮಾನ ಇಲಾಖೆಯು ಈ ನಾಲ್ಕು ಅಲರ್ಟ್ಗಳನ್ನು ಘೋಷಣೆ ಮಾಡ್ತಾನೆ ಇರುತ್ತೆ. ಹಾಗಾದರೆ ಹವಾಮಾನ ಇಲಾಖೆಯ ಅಲರ್ಟ್ಗಳ ಅರ್ಥವೇನು, ಅವು ಯಾವುವು, ಬನ್ನಿ ನೋಡೋಣ. Green alert, yellow alert, orange alert, red alert. ಬನ್ನಿ ಸ್ನೇಹಿತರೆ, ಈ ನಾಲ್ಕು ಅಲರ್ಟ್ಗಳ ಬಗ್ಗೆ ಒಂದೊಂದಾಗಿಯೇ ತಿಳಿದುಕೊಳ್ತಾ ಹೋಗೋಣ. Green alert ಸ್ನೇಹಿತರೆ, ಇದು ಕಡಿಮೆ ಪ್ರಮಾಣದ ಮಳೆಯ ಹವಾಮಾನ ಪರಿಸ್ಥಿತಿಯನ್ನು ಸೂಚಿಸುತ್ತದೆ. mansun ಸಮಯದಲ್ಲಿ ಕಡಿಮೆ ಪ್ರಮಾಣದ ಮಳೆ ಅಥವಾ ನಾರ್ಮಲ್ ಹವಾಮಾನವನ್ನು ಸೂಚಿಸುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಗ್ರೀನ್ ಅಲರ್ಟನ್ನು ಹೆಚ್ಚಾಗಿ ಘೋಷಣೆ ಮಾಡುವುದಿಲ್ಲ. Yellowalert, ಈ ಅಲರ್ಟ್ ಎಚ್ಚರಿಕೆಯಿಂದ ಇರಿ ಎಂಬ ಸೂಚನೆಯನ್ನು ಜನರಿಗೆ ರವಾನಿಸುತ್ತದೆ. ಈ ಸಮಯದಲ್ಲಿ ಮಧ್ಯಮ ಪ್ರಮಾಣದ ಮಳೆಯಿದ್ದು ತೀವ್ರವಲ್ಲದಿದ್ದರೂ ತಗ್ಗು ಪ್ರದೇಶಗಳಿಗೆ ಪ್ರವಾಹ ಉಂಟಾಗಬಹುದು ಅಥವಾ ಹೊರಗಡೆ ಹೋಗುವಂಥ ಚಟುವಟಿಕೆಗಳಿಗೆ ಅಡ್ಡಿ ಆತಂಕಗಳು ಬರಬಹುದು. ಅಂದರೆ ಹೊಲಗದ್ದೆ ಕೆಲಸ ಮಾಡುವವರು, ಪ್ರವಾಸಕ್ಕೆ ಹೋಗುವವರು ಅಥವಾ ಏನಾದರೂ ಕೆಲಸಕ್ಕೆ ಹೊರಗಡೆ ಹೋಗುವಂಥವರು ಛತ್ರಿ ಅಥವಾ ರೇನ್ಕೋಟ್ ಸಹಾಯದಿಂದ ಹೊರಗಡೆ ಹೋಗುವುದು ತುಂಬ ಉತ್ತಮ. Orange alert, ಈ ಅಲರ್ಟ್ ಸಿದ್ಧರಾಗಿರಿ ಎಂಬ ಸೂಚನೆಯನ್ನು ಜನರಿಗೆ ರವಾನಿಸುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ನೂರ ಹದಿನೈದು ಪಾಯಿಂಟ್ ಆರು ಮಿಲಿಮೀಟರ್ನಿಂದ ಎರಡುನೂರ ನಾಲ್ಕು ಪಾಯಿಂಟ್ ನಾಲ್ಕು ಮಿಲಿಮೀಟರ್ವರೆಗೆ ಭಾರೀ ಮಳೆ ಸುರಿಯುವ ಸಂದರ್ಭದಲ್ಲಿ ಈ ಆರೆಂಜ್ ಅಲರ್ಟನ್ನು ಘೋಷಣೆ ಮಾಡಲಾಗುತ್ತೆ. ಈ ಸಮಯದಲ್ಲಿ ನದಿಗಳು, ತಗ್ಗು ಪ್ರದೇಶಗಳಲ್ಲಿ ಪ್ರವಾಹ ಉಂಟಾಗಬಹುದು ಅಥವಾ ಸಾರಿಗೆಗಳಿಗೆ ಅಡೆತಡೆ ಉಂಟಾಗಬಹುದು, ವಿದ್ಯುತ್ ಕಡಿತ ಮತ್ತು Bhukusitha ವಾಗುವಂಥ ಅನೇಕ ಸಮಸ್ಯೆಗಳು ಉಂಟಾಗಬಹುದು. ಅದಕ್ಕಾಗಿ ಮಳೆ ಪೀಡಿತ ಪ್ರದೇಶದಲ್ಲಿರುವ ಜನರನ್ನು ಸ್ಥಳಾಂತರಿಸಲು ಯೋಜನೆಗಳನ್ನು ಹವಾಮಾನ ಇಲಾಖೆಯು ಕೈಗೊಳ್ಳಲಾಗುತ್ತೆ. Red alert, red alert ಅಂದರೆ ಅಪಾಯಕಾರಿ ಪರಿಸ್ಥಿತಿಯಲ್ಲಿದ್ದೀವಿ ಎಂದರ್ಥ. ಇದು ಅಂತಿಮ ಎಚ್ಚರಿಕೆಯಾಗಿದ್ದು, ಈ ಸಮಯದಲ್ಲಿ chandmarutha ವು ಗಂಟೆಗೆ ನೂರ ಮೂವತ್ತು ಕಿಲೋಮೀಟರ್ ಗಾಳಿಯ ವೇಗದಲ್ಲಿ ಬೀಸಿದಾಗ ಮತ್ತು ತೀವ್ರ ಮಳೆ ಬಂದಾಗ ಈ ರೆಡ್ ಅಲರ್ಟನ್ನು ಘೋಷಣೆ ಮಾಡಲಾಗುತ್ತೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡುನೂರ ನಾಲ್ಕು ಪಾಯಿಂಟ್ ಐದು ಮಿಲಿಮೀಟರ್ಗಿಂತ ಹೆಚ್ಚು ಮಳೆ ಸುರಿಯುವ ಕಾರಣ ಇದು ಜೀವಹಾನಿ, ಆಸ್ತಿ ಹಾನಿಗೆ ಅಪಾಯವನ್ನುಂಟು ಮಾಡುತ್ತದೆ. ಈ ಸಮಯದಲ್ಲಿ ತಗ್ಗು ಪ್ರದೇಶದಲ್ಲಿರುವ ಜನರನ್ನು ಎತ್ತರದ ಪ್ರದೇಶಕ್ಕೆ ಸ್ಥಳಾಂತರ ಮಾಡಲಾಗುತ್ತೆ. ನೋಡಿ ಸ್ನೇಹಿತರೆ, ಸ್ವಾರ್ಥ ಮತ್ತು ಮನುಷ್ಯನ ಅತಿ ಆಸೆಯಿಂದ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಹೆಚ್ಚಾಗಿ ಪರಿಸರವನ್ನು ನಾಶ ಮಾಡುತ್ತಿರುವುದರಿಂದ ಈ ರೀತಿಯ ಪ್ರಕೃತಿ ವಿಕೋಪಕ್ಕೆ ಸಿಲುಕಬೇಕಾಗುತ್ತದೆ. ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಅದು ಕೂಡ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಬೇರೆ ಬೇರೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತೊಂದರೆ ಬಂದೊದಗುವ ರೀತಿ ನಮಗೂ ತೊಂದರೆ ಬರುವ ಮೊದಲು ನಾವು ಪರಿಸರವನ್ನು ಉಳಿಸೋಣ, ಬೆಳೆಸೋಣ, ನಮ್ಮ ಸುಂದರವಾದ ಬದುಕನ್ನು ಜೀವಿಸೋಣ.